ಅದೊಂದು ಶಿವಪಾರ್ವತಿಯ ದೇವಸ್ಥಾನ. ಅಂದು ತುಂಬಾ ವಿಜೃಂಭಣೆಯಿಂದ ಅಲಂಕಾರ ಮಾಡಲಾಗಿತ್ತು ಆ ದೇವಸ್ಥಾನಕ್ಕೆ. ಆ ದೇವಸ್ಥಾನದಲ್ಲಿ ವರ್ಷಕ್ಕೆ ಸಾವಿರಾರು ಮದುವೆಗಳು ನೆರವೇರುತ್ತಿದ್ದವು. ಇಂದು ಸಹ ಅದೇ ದೇವಸ್ಥಾನದಲ್ಲಿ ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಒಂದು ಮದುವೆ ನಡೆಯುವುದರಲ್ಲಿತ್ತು. ಆ ದೇವಸ್ಥಾನದ ಸುತ್ತಲೂ ಟೈಟ್ ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಲಾಗಿತ್ತು. ಹೊರಗಿನ ಯಾವ ವ್ಯಕ್ತಿಗಳಿಗೂ ಮದುವೆ ನಡೆಯುತ್ತಿರುವ ಮಂಟಪದ ಹತ್ತಿರ ಪ್ರವೇಶವಿರಲಿಲ್ಲ. ಒಂದು ರೀತಿ ರಹಸ್ಯವಾಗಿ ನಡೆಯುತ್ತಿರುವ ಮದುವೆ ಅದಾಗಿತ್ತು. ಬೆರಳೆಣಿಕೆಯಷ್ಟು ಜನರು ಬಂದಿದ್ದರು ಅಷ್ಟೇ. ಅಲ್ಲಿಯ ಟೈಟ್ ಸೆಕ್ಯೂರಿಟಿ ನೋಡಿದರೇನೆ ಹೇಳಬಹುದಿತ್ತು, ಅಲ್ಲಿ ನಡೆಯುತ್ತಿರುವುದು ಮದುವೆ ಸಾಮಾನ್ಯದವರ ಮದುವೆ ಖಂಡಿತವಾಗಿಯೂ ಅಲ್ಲ ಎನ್ನುವುದನ್ನ. ಮದುವೆಗೆ ಎಲ್ಲವೂ ಸಿದ್ಧವಾಗಿತ್ತು. ಪುರೋಹಿತರು ಮಂತ್ರಗಳನ್ನು ಹೇಳೋಕೆ ಶುರು ಮಾಡಿ ಗಂಟೆಗಟ್ಟಲೆ ಕಳೆದಿತ್ತು. ಹಸೆಮಣೆ ಮೇಲೆ ಒಬ್ಬಳೇ ಕುಳಿತಿದ್ದಾಳೆ ಮದುಮಗಳು. ಅವಳ ಪಕ್ಕ ಕೂತು ಮೂರು ಗಂಟು ಹಾಕಬೇಕಿದ್ದ ಆಸಾಮಿ ಇನ್ನೂ ಪತ್ತೇನೇ ಇಲ್ಲ. ವಸುಂಧರಾ ಅವರು ಮಗನಿಗೆ ಪದೇ ಪದೇ ಫೋನ್ ಮಾಡುತ್ತಲೇ ಇದ್ದಾರೆ. ಆದರೆ ಅತ್ತ ಕಡೆಯಿಂದ ಫೋನ್ ರಿಸೀವ್ ಮಾಡುತ್ತಿಲ್ಲ. ಸುಮಾರು ಏಳೆಂಟು ಬಾರಿ ಪ್ರಯತ್ನದ ನಂತರ ಕೊನೆಗೂ ಕಾಲ್ ರಿಸೀವ್ ಆಗಿತ್ತು. ಹಲೋ, ಹೇಳಿ ಮಮ್. ಏನ್ ಹೇಳೋದು ನಿನ್ ತಲೆ, ಇನ್ನೂ ಎಲ್ಲಿದ್ದೀಯಾ? ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮುಹೂರ್ತನೇ ಮೀರೋಗುತ್ತೆ ರೇಗಿದರು ಮಗನ ಮೇಲೆ. Yeah, I am on the way, I will be there in 10 minutes mom ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ. ಹೇಳಿದಂತೆಯೇ 10 10 ನಿಮಿಷದಲ್ಲಿ ರೋಲ್ಸ್ ರಾಯ್ಸ್ ಕಾರ್ ಬಂದು ನಿಂತಿತ್ತು ದೇವಸ್ಥಾನದ ಎದುರು. ಡ್ರೈವರ್ ಓಡಿ ಬಂದು ಹಿಂದಿನ ಡೋರ್ ಅನ್ನು ಓಪನ್ ಮಾಡಿದಾಗ ಗಂಭೀರವಾಗಿ ಕಾರಿನಿಂದ ಇಳಿದನು. ತಲೆ ಎತ್ತಿ ದೇವಸ್ಥಾನದ ಕಡೆಗೊಮ್ಮೆ ನೋಡಿ ಮುಂದೆ ಹೆಜ್ಜೆ ಹಾಕಿದನು. ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಸೂಟ್ ತೊಟ್ಟು, ಕಣ್ಣಿಗೆ ಅದೇ ಬಣ್ಣದ ಗಾಗಲ್ಸ್ ಹಾಕಿ ಕೂದಲನ್ನು ಸ್ಟೈಲ್ ಆಗಿ ಸೆಟ್ ಮಾಡಿದ್ದನು. ಎತ್ತರದ ನಿಲುವು, ವಿಶಾಲ ಎದೆ, ವಿಶಾಲವಾದ ತೋಳುಗಳು, ಒಂದು ದಿನ ಸಹ ಜಿಮ್ ತಪ್ಪಿಸೋದೇ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡೋ ಹಾಗೆ ಇದ್ದ ಅವನ ಸಿಕ್ಸ್ ಪ್ಯಾಕ್ ಬಾಡಿ. ಲೆಫ್ಟ್ ಹ್ಯಾಂಡ್ಗೆ ಕಾಸ್ಟ್ಲಿ ಬ್ರ್ಯಾಂಡೆಡ್ ವಾಚ್, ರೈಟ್ ಹ್ಯಾಂಡ್ ನಲ್ಲಿ ಗೋಲ್ಡ್ ಬ್ರಾಸ್ಲೆಟ್, ಲೆದರ್ ಶೂಟ್ ತೊಟ್ಟು ನಡೆದು ಬರುತ್ತಿರುವವನ ನಡಿಗೆ ಸಿಂಹದ ನಡಿಗೆಯಂತೆ ಇತ್ತು. ಯಾವುದೇ ಹುಡುಗಿ ನೋಡಿದ ತಕ್ಷಣ ಫಿದಾ ಆಗೋ ಹಾಗೆ ಇತ್ತು ಅವನ ಪರ್ಸನಾಲಿಟಿ. ಇವನು ಸಾಮ್ರಾಟ್ ವಸಿಷ್ಠ. ಕನ್ನಡ ಇಂಡಸ್ಟ್ರೀಸ್ನಲ್ಲಿ ಯಾವಾಗಲೂ ಟ್ರೆಂಡಿಂಗ್ನಲ್ಲಿ ಇರೋ ನಂಬರ್ 1 ಹೀರೋ. ಇವನಿಗೆ ಜನ ಪ್ರೀತಿಯಿಂದ ಸೂಪರ್ ಸ್ಟಾರ್ ಸಾಮ್ರಾಟ್ ಎಂದು ಸಹ ಕರೆಯುತ್ತಾರೆ. ಹುಡುಗಿಯರ ಹಾರ್ಟ್ ಫೇವರೇಟ್ ಹೀರೋ. ಇಂದು ಇವನ ಮದುವೆ ಎಂದು ಇವನ ಫೀಮೇಲ್ಸ್ ಫ್ಯಾನ್ಸ್ಗಳಿಗೇನಾದರೂ ಗೊತ್ತಾದರೆ ಎಷ್ಟೋ ಜನರ ಹಾರ್ಟ್ ಬ್ರೇಕ್ ಆಗೋದಂತೂ ಖಂಡಿತ. ಹಾಗೆ ಇವನು ನಿಂತರೆ ನ್ಯೂಸ್, ಕುಳಿತರು ನ್ಯೂಸ್ ಮಾಡೋ ರಿಪೋರ್ಟರ್ಸ್ಗಳಿಗೆ ಈ ವಿಷಯ ಗೊತ್ತಾದರಂತೂ ಒಂದು ವಾರ ಗ್ಯಾಪ್ ಕೊಡದ ರೀತಿ ಇವನ ಮದುವೆ ಪ್ರೋಗ್ರಾಮ್ ಅನ್ನು ನ್ಯೂಸ್ ಮಾಡೋದ್ರಲ್ಲಿ ಅನುಮಾನವೇ ಇರಲಿಲ್ಲ. ಬಟ್ ಇದ್ಯಾವುದಕ್ಕೂ ಚಾನ್ಸ್ ಕೊಡದ ಇವನು ದೇವಸ್ಥಾನದಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಮದುವೆ ಆಗುತ್ತಿದ್ದ.
ಗಂಭೀರವಾಗಿ ನಡೆದುಕೊಂಡು ದೇವಸ್ಥಾನದ ಒಳಗೆ ಬಂದವನು ಮದುವೆ ನಡೆಯುತ್ತಿರುವ ಮಂಟಪಕ್ಕೆ ಬಂದನು. ಬಂದವನು ಸೀದಾ ಹಸೆಮಣೆ ಏರಲು ಹೋಗುತ್ತಿದ್ದವನನ್ನು ನಿಲ್ಲು ಸಾಮ್ರಾಟ್ ಎಂದು ಜೋರಾಗಿ ಕೂಗಿ ಅವನನ್ನು ಅಲ್ಲೇ ನಿಲ್ಲಿಸಿದರು ವಸುಂಧರಾ. ಯಾಕೆ ಎನ್ನುವಂತೆ ತನ್ನ ಅಮ್ಮನ ಕಡೆಗೆ ತಿರುಗಿ ನೋಡಿದನು ಸಾಮ್ರಾಟ್. ದೇವಸ್ಥಾನಕ್ಕೆ ಬರೋಕ್ಕೂ ಮೊದಲು ಶೂ ಬಿಚ್ಚಿ ಬರಬೇಕು ಅನ್ನೋದು ಗೊತ್ತಿಲ್ವಾ? ದೇವಸ್ಥಾನದ ಒಳಗೆ ಬಂದಿದ್ದೂ ಅಲ್ಲದೆ ಹಸೆಮಣೆಯಲ್ಲೂ ಸಹ ಹಾಗೆ ಕೂರೋಕೆ ಹೋಗ್ತಾ ಇದೀಯಲ್ಲ, ಇದೇನಾ ನಾನು ನಿನಗೆ ಕಲಿಸಿಕೊಟ್ಟ ಸಂಸ್ಕಾರ ಎಂದು ಕೋಪದಲ್ಲಿ ಮಗನಿಗೆ ಬೈದರು ವಸುಂಧರಾ. ಆಗ ಒಂದು ನಿಟ್ಟುಸಿರು ಬಿಟ್ಟ ಸಾಮ್ರಾಟ್ ಶೂ ಅನ್ನು ಒಂದು ಸೈಡ್ನಲ್ಲಿ ಬಿಚ್ಚಿ ಮತ್ತೆ ಬಂದವನ ಎದುರು ವೈಟ್ ಶರ್ಟ್, ವೈಟ್ ಪಂಚೆ ಹಾಗೂ ಶಲ್ಯವನ್ನು ಹಿಡಿದು ತಗೋ ಬೇಗ ಹೋಗಿ ಹಾಕೊಂಡ್ ಬಾ ಎಂದರು. ಆಗ ಅಸಮಾಧಾನದಿಂದ ತನ್ನ ಹಣೆ ತೀಡಿಕೊಂಡವನು, ಮಾಮ್ ಲಿಸನ್, ಪ್ರತಿ ಬಾರಿ ನನ್ನ ಡಾಮಿನೇಟ್ ಮಾಡೋಕೆ ಬರಬೇಡಿ, ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅನ್ನೋದು ನಿಮಗೂ ಗೊತ್ತು. ನಾನು ಇನ್ನು ಅರ್ಧ ಗಂಟೆಯಲ್ಲಿ ಶೂಟಿಂಗ್ ಸ್ಪಾಟ್ ಅಲ್ಲಿ ಇರಬೇಕು. ಸೊ ಇದನ್ನೆಲ್ಲ ಚೇಂಜ್ ಮಾಡಿಕೊಂಡು ಕೂರೋವಷ್ಟು ಟೈಮ್ ಹಾಗೂ ಪೇಷನ್ಸ್ ಎರಡೂ ಇಲ್ಲ ಎಂದವನು ವಸುಂಧರಾ ಅವರ ಮರುಮಾತಿಗೂ ಅವಕಾಶ ಕೊಡದೆ ಹಸೆಮಣೆ ಹತ್ತಿರ ಕುಳಿತಿದ್ದ ಹುಡುಗಿಯಿಂದ ಸ್ವಲ್ಪ ಅಂತರದಲ್ಲಿ ಕುಳಿತುಕೊಂಡು ಎದುರಿಗೆ ಪೂಜೆ ಮಾಡಿ ಇಟ್ಟಿದ್ದ ಮಂಗಳಸೂತ್ರವನ್ನು ತೆಗೆದುಕೊಂಡು ವಧುವಿನ ಅಲಂಕಾರದಲ್ಲಿ ಕುಳಿತಿದ್ದ ಸಿರಿಗೆ ಮೂರು ಗಂಟು ಬಿಗಿದಿದ್ದನು. ಅವನ ರೀತಿಯನ್ನು ಪುರೋಹಿತರು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದರು. ಅವರು ಹೇಳೋದಕ್ಕೂ ಮುಂಚಿತವಾಗಿ ತಾಳಿಯನ್ನು ಕಟ್ಟೆಬಿಟ್ಟನಲ್ಲ ಎಂದು. ಕೊನೆ ಪಕ್ಷ ತಾಳಿಗೆ ಪೂಜೆಯನ್ನಾದರೂ ಮಾಡಿಸೋಣ ಎಂದುಕೊಂಡವರು ಗಂಧದ ಕಡ್ಡಿಯನ್ನು ಅವನ ಎದುರಿಗೆ ಹಿಡಿದು ತಗೊಳಪ್ಪ ತಾಳಿ ಪೂಜೆ ಮಾಡಿ ಅವಳಿಗೆ ಹಣೆಗೆ ಕುಂಕುಮ ಇಡು, ಮುಡಿಗೆ ಹೂ ಮುಡಿಸು ಎನ್ನುತ್ತಿದ್ದವರ ಮಾತು ತನಗೆ ಕೇಳಿಸಲೇ ಇಲ್ಲ ಎನ್ನುವಂತೆ ಅಲ್ಲಿಂದ ಎದ್ದವನು ಸುಶಾಂತ್ ಅವನ ಪಿಎಯನ್ನು ಕರೆದನು. ಅವನ ಕೂಗಿದ ರೀತಿಯಲ್ಲೇ ಅರ್ಥ ಮಾಡಿಕೊಂಡ ಸುಶಾಂತ್ ಅವನ ಕೈಗೆ ಸ್ಯಾನಿಟೈಸರ್ ಅನ್ನು ಸ್ಪ್ರೇ ಮಾಡಿದಾಗ ಅದರಲ್ಲಿ ನೀಟಾಗಿ ತನ್ನ ಕೈಯನ್ನು ವಾಶ್ ಮಾಡಿಕೊಂಡವನು ನಂತರ ವಸುಂಧರಾ ಅವರ ಹತ್ತಿರ ಬಂದು, ಓಕೆ ಮಾಮ್, ನನಗೆ ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ, ಮಿಕ್ಕಿದ ಶಾಸ್ತ್ರಗಳೇನೇ ಇದ್ದರೂ ಮುಗಿಸ್ಕೊಂಡು ಬನ್ನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಮಗನ ಈ ರೀತಿಯ ಬಿಹೇವಿಯರ್ ವಸುಂಧರಾ ಅವರಿಗೆ ಸ್ವಲ್ಪ ಸಹ ಹಿಡಿಸೋದಿಲ್ಲ. ಅವನನ್ನು ಬದಲಾಯಿಸುವಲ್ಲಿ ಸೋತು ಹೋಗಿದ್ದರು. ಬೇಸರದ ಮುಖ ಹೊತ್ತು ಜಯಪ್ರಕಾಶ್ ಕಡೆ ನೋಡಿದರು. ಜಯಪ್ರಕಾಶ್ ಸಿರಿಯ ತಂದೆ. ಅಣ್ಣ, ನಾನು ನಿನಗೆ ಮುಂಚೆನೇ ಹೇಳಿದ್ದೆ ಅಲ್ವಾ ಅವನಿಗೆ ಈ ಶಾಸ್ತ್ರ ಸಂಪ್ರದಾಯ ಅಂದರೆ ಆಗಲ್ಲ ಅಂತ. ಆದರೂ ಈ ಥರ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಪ್ಲೀಸ್ ನೀನು ಬೇಸರ ಮಾಡ್ಕೋಬೇಡ ಎಂದು ತಮ್ಮದಲ್ಲದ ತಪ್ಪಿಗೆ ಜಯಪ್ರಕಾಶ್ ಅವರ ಬಳಿ ಕ್ಷಮೆ ಕೇಳಿದರು. ಜಯಪ್ರಕಾಶ್ ಹಾಗೂ ವಸುಂಧರಾ ಅವರು ಸ್ವಂತ ಅಣ್ಣ ತಂಗಿ ಅಲ್ಲದಿದ್ದರೂ ಅವರ ಬಾಂಧವ್ಯ ಯಾವ ಒಡ ಹುಟ್ಟಿದವರಿಗಿಂತ ಕಮ್ಮಿ ಇರಲಿಲ್ಲ. ಅದಕ್ಕೆ
ನೀನ್ಯಾಕಮ್ಮ ಕ್ಷಮೆ ಕೇಳ್ತೀಯ ವಸುಂಧರಾ? ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿರುವುದರಿಂದಲೇ ಇಷ್ಟು ದಿನ ನನ್ನ ಮಗಳನ್ನು ಅವನಿಗೆ ಮದುವೆ ಮಾಡಿಸಲು ಒಪ್ಪಿಕೊಂಡಿರಲಿಲ್ಲ. ಆದರೆ ಈಗ ಈ ಮದುವೆ ಅನಿವಾರ್ಯ. ಹಾಗಾಗಿ ಅವನು ಮಾಡಿದ್ದೆಲ್ಲವನ್ನೂ ಸಹಿಸಿಕೊಳ್ಳದೆ ವಿಧಿಯಿಲ್ಲ.
ಅವನಿಗೆ ಈ ಮದುವೆ ಎಲ್ಲ ಒಂದು ಸಿನಿಮಾದಂತೆ ಅಂದುಕೊಂಡಿದ್ದಾನೆ. ಕಾಲ ಎಲ್ಲವನ್ನೂ ಬದಲಾಯಿಸುತ್ತೆ, ಹಾಗೆ ಎಲ್ಲರನ್ನೂ ಬದಲಾಯಿಸುತ್ತೆ ಎಂದು ನಿಗೂಢವಾಗಿ ಹೇಳಿ ಹೊರಗೋದರು. ಅವರ ಮಾತು ವಸುಂಧರಾ ಅವರಿಗೆ ಪೂರ್ತಿಯಾಗಿ ಅರ್ಥ ಆಗಿರಲಿಲ್ಲ ಅಂದರೂ ಮಗಳ ಮದುವೆ ಹೀಗೆ ಆಯ್ತಲ್ಲ ಎನ್ನುವ ಬೇಸರಕ್ಕೆ ಹಾಗೆ ಹೇಳಿರಬಹುದು ಎಂದುಕೊಂಡು ಸುಮ್ಮನಾದರು. ಆದರೆ ಈ ಕಡೆ ಹಸೆಮಣೆ ಮೇಲೆ ಕುಳಿತಿದ್ದ ಸಿರಿ ಕಣ್ಣಲ್ಲಿ ಆತಂಕದ ಜೊತೆಗೆ ಗೊಂದಲ ಸಹ ಇತ್ತು. ಇದೇನಿದು, ಹೀಗೆ ಬಂದು ಹಾಗೆ ತಾಳಿ ಕಟ್ಟಿ ಹೊರಟೇ ಬಿಟ್ರಲ್ಲ. ಜೀವನದಲ್ಲಿ ಮದುವೆ ಒಂದೇ ಬಾರಿ ಆಗೋದು, ಅವತ್ತು ಸಹ ಫ್ರೀ ಮಾಡಿಕೊಳ್ಳಲಿಲ್ಲ ಅಂದ್ರೆ ಹೇಗೆ? ಕೊನೆ ಪಕ್ಷ ನನ್ನ ಮುಖ ಸಹ ನೋಡಲಿಲ್ಲ. ಇವರಿಗೆ ಈ ಮದುವೆ ಇಷ್ಟ ಇಲ್ವಾ ಎಂಬ ಹತ್ತಾರು ಪ್ರಶ್ನೆಗಳು ಹಾಗೂ ಗೊಂದಲಗಳು ತುಂಬಿಕೊಂಡಿದ್ದವು ಅವಳ ಮನಸ್ಸಿನಲ್ಲಿ. ಅವಳ ಮುಖಭಾವದಿಂದಲೇ ಅವಳ ಮನಸ್ಸಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಂಡ ಕುಳಿತಿರುವಲ್ಲಿಗೆ ಬಂದು ಅವಳ ಹೆಗಲ ಮೇಲೆ ಕೈ ಇಟ್ಟರು. ಆಗ ಅವಳ ಯೋಚನೆಗಳಿಂದ ಹೊರಬಂದ ಸಿರಿ ವಸುಂಧರಾ ಮುಖ ನೋಡಿದಳು. ಸಿರಿ, ಈಗ ನಿನ್ನ ಮನಸ್ಸಿನಲ್ಲಿ ಏನು ಓಡ್ತಿರಬಹುದು ಅನ್ನೋದು ನನಗೆ ಗೊತ್ತು. ಅವನ ಈ ರೀತಿಯ ನಡವಳಿಕೆಗಳು ನಮಗೆ ಹೊಸದೇನಲ್ಲ, ನಮಗೆಲ್ಲ ಅಭ್ಯಾಸ ಆಗಿದೆ. ಆದರೆ ನೀನು ಇದೇ ಮೊದಲ ಬಾರಿ ನೋಡ್ತಾ ಇರೋದ್ರಿಂದ ನಿನ್ನ ಮನಸ್ಸಲ್ಲಿ ನೂರೆಂಟು ಪ್ರಶ್ನೆಗಳು ಉದ್ಭವವಾಗಿದೆ ಅನ್ನೋದು ನನಗೆ ಗೊತ್ತು. ಆದರೆ ಹೋಗ್ತಾ ಹೋಗ್ತಾ ನಿನಗೂ ಇದೆಲ್ಲ ಅಭ್ಯಾಸ ಆಗುತ್ತೆ ಬಿಡು. ನನಗಂತೂ ಇವನನ್ನು ಬದಲಾಯಿಸೋಕೆ ಆಗಲಿಲ್ಲ, ನೋಡೋಣ ನೀನು ಬಂದ ಮೇಲಾದರೂ ಅವನು ಬದಲಾಗುತ್ತಾನ ಅನ್ನೋದನ್ನ ಎಂದು ಒಂದಷ್ಟು ಅವಳಿಗೆ ಸಮಾಧಾನ ಹೇಳಿ ಮನೆಗೆ ಹೊರಡೋಕೆ ರೆಡಿಯಾದರು. ಮದುವೆ ಗಂಡೇ ಇಲ್ಲದಿದ್ದ ಮೇಲೆ ಇನ್ಯಾವ ಶಾಸ್ತ್ರ ತಾನೇ ಮಾಡೋಕೆ ಸಾಧ್ಯ? ಹಾಗಾಗಿ ಮನೆಗೆ ಹೊರಡೋಕೆ ಸಿದ್ಧವಾದರು. ಮದುವೆಗೆ ಎಂದು ಬಂದಿದ್ದ ವಸಿಷ್ಠ ಫ್ಯಾಮಿಲಿಯವರೆಲ್ಲ ತಮ್ಮ ತಮ್ಮ ಕಾರುಗಳಲ್ಲಿ ಹೊರಟು ಹೋದರೆ ಉಳಿದಿದ್ದು ವಸುಂಧರಾ, ಸಿರಿ ಹಾಗೂ ಜಯಪ್ರಕಾಶ್. ನಿಧಾನವಾಗಿ ತನ್ನ ಅಪ್ಪನ ಬಳಿ ನಡೆದುಕೊಂಡು ಬಂದ ಸಿರಿ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡಳು. ಅವಳಿಗೆ ಎಂದು ಇರುವುದು ಅವಳ ತಂದೆ ಒಬ್ಬರೇ. ಅವಳು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಅವರ ತಾಯಿ ತೀರಿ ಹೋಗಿದ್ದ ಕಾರಣ ತನ್ನ ತಂದೆಯೇ ಎಲ್ಲ. ಕಾಲಿಗೆ ಬಿದ್ದ ಮಗಳಿಗೆ ಆಶೀರ್ವಾದ ಮಾಡಿ ಮೇಲೆ ಎತ್ತಿದರು. ನಂತರ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟವರು, ಅಳಬಾರ್ದು ಮುದ್ದಮ್ಮ, ನೀನು ಯಾವಾಗಲೂ ನಗುನಗ್ತಾ ಇರಬೇಕು ಎಂದು ಬಯಸುವವನು ನಾನು. ನೋಡು, ನಿನ್ನ ಫೇವ್ರೇಟ್ ಆಂಟಿನೇ ನಿನ್ನ ಅತ್ತೆಯಾಗಿ ಸಿಕ್ಕಿದ್ದಾರೆ ನಿನಗೆ. ಸೊ ಅತ್ತೆ ಕಾಟ ಹೇಗೆ ಸಹಿಸಿಕೊಳ್ಳೋದು ಅಂತ ಚಿಂತೆ ಮಾಡೋ ಅಗತ್ಯ ಇಲ್ಲ. ನೀನು ನಿನ್ನ ಗಂಡ ಇಬ್ಬರೂ ಸಹ ನೂರು ಕಾಲ ಚೆನ್ನಾಗಿ ಬದುಕಿ ಬಾಳಬೇಕು ಅನ್ನೋದು ನನ್ನ ಆಸೆ ಎಂದು ಅಳುತ್ತಿದ್ದ ಮಗಳ ಕಣ್ಣೀರು ಒರೆಸಿದರು. ಹ್ಞೂ ಅಪ್ಪ, ನಾನೇನೋ ಚೆನ್ನಾಗಿ ಇರ್ತೀನಿ, ಆದರೆ ನಿಮ್ಮ ಕತೆ ಏನು? ನನ್ನ ಬಿಟ್ಟು ನೀವೊಬ್ಬರೇ ಹೇಗಿರ್ತೀರಾ? ನಾನು ಇಲ್ಲ ಅಂತ ಜಾಸ್ತಿ ಕುಡಿದು ನಿಮ್ಮ ಆರೋಗ್ಯ ಕೆಡಿಸ್ಕೊಂಡ್ರೆ ನಾನೇನು ಮಾಡಲಿ ಎಂದು ಕಾಳಜಿಯಿಂದ ಪ್ರಶ್ನಿಸಿದಳು. ನಿನ್ನ ನೆನಪು ಆಗೋದೇನೋ ನಿಜ, ಆದರೆ ಜಾಸ್ತಿ ಸಮಯ ಕೆಲಸದಲ್ಲಿ ಕಳೆಯೋದರಿಂದ ಅಷ್ಟೇನೋ ಒಬ್ಬಂಟಿ ಅಂತ ಅನ್ಸಲ್ಲ ಬಿಡು. ಇನ್ನು ನಿನ್ನ ನೋಡಬೇಕು ಅನ್ಸ್ದಾಗೆಲ್ಲ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ, ಹಾಗೆ ಒಂದೇ ಒಂದು ಪೆಗ್ಗಿಂತ ಜಾಸ್ತಿ ಕುಡಿಯಲ್ಲ ಎಂದವರ ಮಾತಿಗೆ ಪ್ರಾಮಿಸ್ ಮಾಡಿ ಹಾಗಂತ ಎಂದು ತನ್ನ ಕೈ ಮುಂದೆ ಮಾಡಿದಾಗ ಅವಳ ಕೈ ಮೇಲೆ ಕೈ ಇಟ್ಟು ಪ್ರಾಮಿಸ್ ಮಾಡಿದರು. ಆಗ ಸ್ವಲ್ಪ ನಕ್ಕ ಸಿರಿ ಒಂದಷ್ಟು ಹೊತ್ತು ತನ್ನ ಅಪ್ಪನ ಜೊತೆ ಮಾತಾಡಿದ ನಂತರ ಅವಳಿಗಾಗಿ ಎಂದು ಕಾಯ್ದಿರಿಸಿದ್ದ ಕಾರ್ ಹತ್ತಿ ಕುಳಿತಳು. ನಂತರ ವಸುಂಧರಾ ಅವರಿಗೆ, ನನ್ನ ಮುದ್ದಮ್ಮನನ್ನು ಜೋಪಾನವಾಗಿ ನೋಡಿಕೋ ವಸುಂಧರಾ, ಒಬ್ಬಳೇ ಮಗಳನ್ನು ತುಂಬಾ ಮುದ್ದಾಗಿ ಸಾಕಿದ್ದೀನಿ. ಅವಳಿಗೆ ತೊಂದರೆ ಆದರೆ ನನಗೆ ತಡೆದುಕೊಳ್ಳೋದಕ್ಕೆ ಆಗಲ್ಲ ಎಂದು ಕಣ್ಣು ಒರೆಸಿಕೊಂಡು ಹೇಳಿದವರನ್ನು ನೋಡಿ ವಸುಂಧರಾ ಅವರ ಕಣ್ಣು ಸಹ ತುಂಬಿ ಬಂದವು. ಕಾರ್ನಲ್ಲಿ ಕುಳಿತಿದ್ದ ಸಿರಿಗೂ ಸಹ ಜಯಪ್ರಕಾಶ್ ಅವರ ಮಾತು ಕೇಳಿ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ನೀನೇನು ಚಿಂತೆ ಮಾಡಬೇಡ ಅಣ್ಣ, ನಿನ್ನ ಮಗಳು ಅಲ್ಲಿ ರಾಣಿಯ ಹಾಗೆ ಇರ್ತಾಳೆ ಅನ್ನೋ ಭರವಸೆ ನಾನು ಕೊಡ್ತೀನಿ ಎಂದು ಅವರನ್ನು ಸಮಾಧಾನ ಮಾಡಿ ಅಲ್ಲಿಂದ ಹೊರಟರು. ಅವರು ಹೋದತ್ತಲೇ ನಿಂತು ನೋಡುತ್ತಿದ್ದ ಜಯಪ್ರಕಾಶ್ ಕಾರು ಮರೆಯಾದ ಬಳಿಕ ಅವರು ಸಹ ಅಲ್ಲಿಂದ ತೆರಳಿದರು.